ಇಂಥ ಒಂದು ಕೆಲಸ ಯಾರು ಮಾಡಬೇಡಿ. ಯಾರು ನಿನ್ನೆ ಹಾಕಿದನೋ ಅವನು ಎಂದೂ ಕ್ಷಮೆಗೆ ಅರ್ಹ ಅಲ್ಲ.
ರಾಜ್ಯದೆಲ್ಲೆಡೆ ಬರದ ಛಾಯೆ ಆವರಿಸಿದ್ದು ಹನಿ ಹನಿ ನೀರಿಗೂ ಹಾಹಾಕಾರ ಸೃಷ್ಟಿಯಾಗಿದೆ. ಇಂತಹ ಸಂದರ್ಭದಲ್ಲಿ chikmagaluru ಜಿಲ್ಲೆ sringeri ತಾಲೂಕಿನ ಕಾಳ್ಯ ಗ್ರಾಮದ ಕುಡಿಯುವ ನೀರಿನ ಜಲದ ಮೂಲಕ್ಕೆ ದುಷ್ಕರ್ಮಿಗಳು ವಿಷ ಹಾಕಿ ವಿಕೃತಿ ಮೆರೆದಿದ್ದಾರೆ.
ಇಂಥ ಒಂದು ಕೆಲಸ ಯಾರು ಮಾಡಬೇಡಿ.
ಗ್ರಾಮದ ಐವತ್ತಕ್ಕೂ ಹೆಚ್ಚು ಮನೆಗಳ ನಿವಾಸಿಗಳು ಕುಡಿಯಲು ಇದೇ ನೀರನ್ನ ಅವಲಂಬಿಸಿದ್ರು. ಇದೆಲ್ಲ ಗೊತ್ತಿದ್ದು ವಿಷ ಹಾಕಿರುವ ದುರುಳರಿಗೆ ಗ್ರಾಮಸ್ಥರು ಹಿಡಿ ಶಾಪ ಹಾಕ್ತಿದ್ದಾರೆ.
ನೋಡಿ, ನೀರಿಗೆ ಮೈಲ್ತುತ್ತು ಹಾಕೋದ್ರಿಂದ ಏಡಿಗಳು, ಕಪ್ಪೆ, ಮೀನುಗಳು, ಕಪ್ಪೆಗಳು ಅಥವಾ ಇತರ ಜಲಚರಗಳು ಹೇಗೆ ಸಾಯ್ತವೋ, ಇಷ್ಟು ದೊಡ್ಡ ಕಾರೇಡಿ ಅದ್ರ ಕೊಂಬು ನೋಡಿ ಆಗ್ತಾನೇ ಇಲ್ಲ. ಅವು ಫಸ್ಟ್ ಕೊಂಬು ಉದುರಿ ಹೋಗುತ್ತೆ. ಆ ಥರ ತುಂಬ ಏಡಿಗಳು ಹತ್ತೋಗಿ ನೋಡಿ, ಇಲ್ಲಿ ಎಷ್ಟು ದೊಡ್ಡ ಏಡಿ, ತನಗೀಗ ಇಷ್ಟು ಪ್ರತಿರೋಧ ಒಡ್ಲೇಬೇಕಿತ್ತೀಗ. ನೋಡಿ ಎಷ್ಟು ದೊಡ್ಡ ಕಾರೇಡಿ ಅಂತ ಹೇಳಿ. ಕೊಂಬುಗಳು ಆ್ಯಕ್ಟಿವ್ ಆಗಿ ಕೆಲಸ ಮಾಡೋಕ್ಕೆ ಆಗ್ತಿಲ್ಲ ನೋಡಿ, ಇಲ್ಲಿ ಈ ಥರ ಆಗಿದೆ. ಹಾಂ, ಹಾಗೆ ದಯವಿಟ್ಟು ಮನುಷ್ಯರಾಗಿ ಹುಟ್ಟಿದವ್ರು ಯಾರೂ ಕೂಡ ಇನ್ನು ಇಂಥ ಒಂದು ಕೆಲಸ ಯಾರೂ ಮಾಡಬೇಡಿ, ಮಾಡೋರಿಗೆ ಪ್ರೋತ್ಸಾಹ ಕೂಡ ಕೊಡಬೇಡಿ. ಇವತ್ತು ಹಳ್ಳ ಕ್ಲೀನ್ ಮಾಡ್ತೀವಿ, ಎಲ್ಲ ನೀರನ್ನು ಖಾಲಿ ಮಾಡಿ, ಯಾಕಂದರೆ ಇನ್ನೂ ವಾಸನೆ ಹೋಗಿಲ್ಲ. ಇದೊಂದು ನಿಮ್ಗೊಂದು ತೋರಿಸ್ಲಿಕ್ಕೆ ಏನು ಮಾಡಿರೋದು ನೋಡಿ ಇಲ್ಲಿ ಈ ಆ ಏಡಿಯ ಪರಿಸ್ಥಿತಿ ಏನಾಗಿದೆ ಅಂತೇಳಿ. ಈ ಜಲಚರಗಳು ನೀರಲ್ಲಿ ಇದ್ದರೆ ಕೂಡ ನೀರು ಶುದ್ಧ, ನಮಗೆ ಕುಡಿಕೆ ಯೋಗ್ಯವಾಗಿರೋದು. ಎಲ್ಲ ಜಲಚರಗಳು ನೀರಲ್ಲಿ ಇರಬೇಕು. ಮನುಷ್ಯ ತನ್ನ ಸ್ವಾರ್ಥಕ್ಕೆ ಏನೇನು ಅನಾಚಾರ ಮಾಡ್ತಾನಂದರೆ, ಯಾವನು ನಿನ್ನೆ ಹಾಕಿದನೋ ಅವನು ಎಂದೂ ಕ್ಷಮೆಗೆ ಅರ್ಹ ಅಲ್ಲ. ಅವನು ಕೂಡ ಸಾಯೋ ಟೈಮಲ್ಲಿ ಇದೇ ಥರ ವಾಸನೆ ಬಂದೇ ಸಾಯ್ತಾನೆ.
ಇದರಿಂದ ನೂರಾರು ಜಲಚರ ಜೀವಿಗಳೂ ಸಹ ಸಾವನ್ನಪ್ಪಿವೆ. ವಿಷಯ ತಿಳಿದ ತಕ್ಷಣ ಗ್ರಾಮಕ್ಕೆ ಅರಣ್ಯ ಇಲಾಖೆ ಹಾಗೂ ಗ್ರಾಮ ಪಂಚಾಯಿತಿಯವರು ಆಗಮಿಸಿದ್ರು. ಈ ವೇಳೆ ಗ್ರಾಮಸ್ಥರು ಅನುಮಾನಾಸ್ಪದ ವ್ಯಕ್ತಿಗಳ ವಿರುದ್ಧ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ನೋಡಿ ಇಲ್ಲಿ ಸ್ನೇಹಿತರೆ, ಮೊನ್ನೆ ದಿನ ನಮ್ಮ ಗಿಣಕಲ ಗ್ರಾಮದ ಕಾಳ್ಯದೆ ಹಳ್ಳಕ್ಕೆ ಯಾರೋ ದುಷ್ಕರ್ಮಿಗಳು ಅನ್ನ ತಿಂದೇ ಇರುವವರು ಇದಕ್ಕೊಂದು ಬೆರೆಸಿದ್ದಾರೆ. ಬೆರೆಸಿ ಮೀನು ಹಿಡಿಯೋಕಂತಾನೇ ಬೆರೆಸಿದ್ದಾರೆ, ಅಥವಾ ಕಾಡು ಪ್ರಾಣಿಗಳು ಸಾಯ್ಲಿ ಅಂತನೋ ಅಥವಾ ಮೀನು ಹಿಡಿಲಿ ಅಂತನೋ ಏ ಉದ್ದೇಶ ಗೊತ್ತಿಲ್ಲ. ನಾವು ಈ ಊರಿನವ್ರ ಸುತ್ತಮುತ್ತ ಎಲ್ಲರೂ ಇದೇ ನೀರನ್ನು ನೇರವಾಗಿ ಬಳಸ್ತಾ ಇರೋ, ಕುಡಿಯುವಂಥದ್ದು, ಬಳ ಎಲ್ಲದಕ್ಕೂ ಬಳಸ್ತಾ ಇರುವಂಥದ್ದು. ಹಾಗಾಗಿ ಈ ಊರವರೆಲ್ಲ ನಾವು ಸೇರಿಬಿಟ್ಟು ನಂತರದಲ್ಲಿ ಇಲಾಖೆ ಗಮನಕ್ಕೆ ತಂದು ಅರಣ್ಯ ಇಲಾಖೆಗೂ ಹೇಳಿಬಿಟ್ಟು ಕ್ರಮ ಕೈಗೊಳ್ಳಿ ಅಂತ. ಮತ್ತು ಕೆಲವು ಊರಿನವ್ರು ಹೇಳಿ ನಾವೆಲ್ಲ ಕಣ್ಣಾರೆ ಕೆಲವು ನೋಡಿ ಸಸ್ಪೆಕ್ಟೆಡ್ ಪರ್ಸನ್ ಬಗ್ಗೆ ಕೂಡ ನಾವು ಹೇಳಿದ್ದೀವಿ. ಆದರೂ ಕೂಡ ಅವರು ನಾಮಕಾವಸ್ಥೆಗೆ ಅಲ್ಲಿ ಹೋದರು ಅಥವಾ ಏನು ವಿಚಾರ ಮಾಡಿದ್ರು ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ನೋಡಿ, ಇವತ್ತು ಇದು ಮೂರನೇ ದಿನ. ಮೂರನೇ ದಿನದಲ್ಲಿ ಇವತ್ತು ಹಳ್ಳ ನಾವು ಹಳ್ಳ ಎಲ್ಲ ಕ್ಲೀನ್ ಮಾಡ್ತೀವಿ, ಪಂಪ್ ಇಟ್ಟು ಆ ನೀರನ್ನು ಖಾಲಿ ಮಾಡಿ ತೋಟ ಕರೆಸಿ. ಆದ್ರೆ ಆದರೂ ಇನ್ನೂ ಕೂಡ ಮೂರನೇ ದಿನ ಆದರೂ ಕೂಡ ಇಲ್ಲಿ ನೋಡಿ, ಇನ್ನೂ ಕೂಡ ಮೀನುಗಳು ಹೇಗೆ ಸತ್ತು ಬಿದ್ದಿದ್ದಾವೆ ಅಂತ ಇಲ್ಲಿ ನೋಡ್ತೀರಿ. ಇನ್ನೂ ಕೂಡ ಗುಂಡಿಗಳಲ್ಲಿ ನಿಮ್ಗೆ ಕಾಣ್ಬೋದು. ಅಲ್ಲಿ ನೋಡಿ, ಇನ್ನೂ ಕೂಡ ಮೂರನೇ ದಿನ ಇವತ್ತು, ಮೂರು ಮೂರುವರೆ ದಿನ ಆಗುತ್ತೆ, ಇನ್ನೂ ಕೂಡ ಮೀನುಗಳು, ಚಿಕ್ಕ ಚಿಕ್ಕ ಮೀನುಗಳು ಇನ್ನೂ ಸಾಯ್ತಾ ಇದ್ದಾವೆ. ಇದಕ್ಕೂ ಮುಂಚೆ ಒಂದು ಏಡಿನ ನಾನು ನೋಡಿದೆ, ನನ್ನ ಕೈ ಕತ್ತರಿಸುವಷ್ಟು ದೊಡ್ಡ ಇದೆ ಏಡಿ, ಕಷ್ಟಪಟ್ಟು ತೆವಳ್ತಾ ಇದೆ. ಅದನ್ನು ಮುಟ್ಟಿದ್ರು ಕೂಡ ಕಚ್ಚಲಿಕ್ಕೆ ಪ್ರಯತ್ನ ಪಡ್ತಾ ಇಲ್ಲ. ಆ ನೋಡಿ ಇಲ್ಲಿ ಯಾವ ಮಟ್ಟಕ್ಕೆ ಮೀನುಗಳು ಇನ್ನೂ ಕೂಡ ಸತ್ತು ಬೀಳ್ತಾ ಇದೆ. ಅರಣ್ಯ ಇಲಾಖೆಯವರು ಇಷ್ಟು ಹೇಳಿದ್ರು ಕೂಡ ಅದ್ರ ಬಗ್ಗೆ ಏನೇ ಕ್ರಮ ಕೈಗೊಳ್ಳೋದು ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ. ಏನು ಉದ್ದೇಶ ಅನ್ನೋದು ನಮಗೆ ಬರ್ತಾ ಇಲ್ಲ. ಯಾಕಂದ್ರೆ ಇದು ನಿಲ್ಲಬೇಕು. ಇಲ್ಲಿ ಕಾಡು ಪ್ರಾಣಿಗಳು ಜೊತೆಯಲ್ಲಿ ಪಕ್ಷಿಗಳು ಮತ್ತೆ ಎಲ್ಲೇ ಊರಿನ ಜನಗಳು ಎಲ್ಲರೂ ಈ ನೀರು ಬಳಸ್ತಿದ್ದಾರೆ. ಇದ್ರ ಬಗ್ಗೆ ಅರಿವು ಮೂಡಿಸೋದು ಹೇಗೆ? ಅರಣ್ಯ ಇಲಾಖೆಯವರು ಇದನ್ನ ಏನ ಏನ ಅನ್ಕೊಂಡಿದ್ದಾರೆ ಅನ್ನೋದೇ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇಂಥ ಒಂದು ಕೆಲಸ ಯಾರು ಮಾಡಬೇಡಿ. ಯಾರು ನಿನ್ನೆ ಹಾಕಿದನೋ ಅವನು ಎಂದೂ ಕ್ಷಮೆಗೆ ಅರ್ಹ ಅಲ್ಲ.
ये काला धन वापस आना चाहिए।
ये चुनाव हिंदुस्तान को बचाने वाला चुनाव है।
ಹತ್ತು ಕೆಜಿ ಅಕ್ಕಿಯನ್ನ ಫ್ರೀ ಕೊಡ್ತೀವಿ. ಹತ್ತು ಕೆಜಿ ಅಕ್ಕಿ ಬೇಕೇ ಬೇಡ.
karnataka ರಾಜ್ಯದಿಂದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನು ಗೆದ್ದು ಅವರೆಲ್ಲ ಸಂಸತ್ ಸದಸ್ಯರನ್ನ ಡೆಲ್ಲಿ ಕರ್ಕೊಂಡು ಬರ್ತೇನೆ.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗ್ಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ public impact ಸರ್ಚ್ ಮಾಡಿ. ಬಳಿಕ ನಮ್ಮ public impact ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.